ನಮಸ್ಕಾರ. ಬರ್ರಿ ನನ್ನ ಅಕ್ಕ ತಂಗಿಯರು, ನನ್ನ ಗೆಳತಿಯರು, ಮಕ್ಕಳು, ಮೊಮ್ಮಕ್ಕಳು. ಭಾಳ ದಿವಸ ಆಗೈತೆ ನಾನು ಈ ಪದ ಹೇಳಿ ನಿಮ್ಮನ್ನು ಕರೆದು ಮರ್ತೋದಂಗಾಗೈತೆ. ಗಾಯತ್ರಿ ಮನೆ ಬಂದೀನಿ. ಸ್ವಲ್ಪ ಈಗ ಊಟಕ್ಕೆ ಸ್ವಲ್ಪನೇ ಮಾಡ್ತೀನಿ, ಭಾಳ ಮಾಡಲ್ಲ. ಒಂದು ಅರ್ಧ ಕೆ ಜಿ ಟೊಮಟೊ ಹಣ್ಣಿನ ಟೊಮೊಟೊ ಚಟ್ನಿ ಮಾಡ್ತೀನಿ. ಮಗಳು ತೋರಿಸ್ಯಾಳಂತೆ, ನಾನು ನಿಮಗೆ ತೋರಿಸ್ತೀನಿ ಬರ್ರಿ. ನಾನು ಮಾಡೋ ಮೆಥಡನ್ನಾಗ ಅವಳು ತೋರಿಸಿಲ್ಲ.
ಹೌದು,
ನಾನು ಮೆಥಡ್ ಮುಂಚೆಯಿಂದನೂ ಇದೆ. ಮ ಈಗ ಹೊಸದಲ್ಲಿದ್ದು ಮಕ್ಕಳಿಗೆಲ್ಲ ಮಾಡಿ, ಮಗ ಲಗ್ನದಾಗಿದ್ದಾಗ ಇದನ್ನ ಎರಡೆರಡು ಕೆ ಜಿ ಮೂರು ಮೂರು ಕೆ ಜಿ ಅವ್ನಿಗೆ ಭಾಳ ಇಷ್ಟ ನನ್ನ ಮಗ್ಗಿದು ಮಾಡಿ ಕಳಿಸ್ತಿದ್ದೆ. ಇದು ದುಂಡೆಗೆ ರುಬ್ಬಿದ್ದು ಶೇಂಗಾ ಚಟ್ನಿ ಪುಡಿ, ಒಣ ಚಟ್ನಿ ಪುಡಿ ದುಂಡೆಗೆ ರುಬ್ಬಿ ಕೊಡ್ತಿದ್ದೆ. ಅದು ಭಾಳ ಇಷ್ಟಪಡ್ತಿಂತದ್ದ. ಈಗ ಮಾಡಮ್ ಬರ್ರಿ, ಇದನ್ನ ತೋರಿಸ್ತೀನಿ
ತುಂಬ ಜನ ಕೇಳ್ತಾ ಇದಾರೆ, ಅಡುಗೆ ಅಮ್ಮ ಅಡುಗೆ ಮಾಡ್ಕೊ ಮಾಡಿಲ್ಲ, ಅಮ್ಮ ಅಡುಗೆ ಮಾಡ್ಕೊಂಡು ಮಾತಾಡಿಲ್ಲ ಅಂತ.
ತೋರಿಸ್ತೀನಿ ತೋರಿಸ್ತೀನಿ ನಿಮ್ಗೆ ಇನ್ಮೇಲೆ ತೋರಿಸ್ತೀನಿ ಒಂದೊಂದೇ.
ಏನು ತಗೊಂಡಿದ್ಯಮ್ಮ?
ಇನ್ನೊಂದು ಎರಡು ತಿಂಗಳು ಸ್ವಲ್ಪ ಇವಳು ಗಾಯತ್ರಿದು ಮನೆ ಮುಗಿಲಿ.
ಎಷ್ಟು?
ಇದು ಒನ್ ಟೀ ಸ್ಪೂನ್ ಮೆಂತ್ಯ ಹುರ್ಕೊಳತ್ತೆ.
ಒನ್ ಟೀ ಸ್ಪೂನ್. ಹ್ಞೂ
ದಪ್ಪ ತಳದವರಿಗೆ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ತಳ ಅಂಟು ಬರ್ತದೆ ಟೊಮೊಟೊ ಬೀಜ ಅಂತ. ಹಾಂ ಹ್ಞೂ ಸಾಕಷ್ಟು.
ಹ್ಞೂ ಸಾಕಷ್ಟು.
ಈಗ ಗ್ಯಾಸ್ ಹಚ್ಚ, ಸಾಕಷ್ಟು ಗ್ಯಾಸ್ ಹಚ್ಚುತ್ತೀನಿ. ಈಗ ಈ ಟೊಮೊಟೊ ಸುರಿತೀನಿ ನೋಡ್ರಿ.
ಒಂದು ಕೆ ಜಿ ಟೊಮೆಟೊ ಇದಮ್ಮ ಅದು.
ಇನ್ನು ಸಣ್ಣ ಕೆಚ್ಚಿದ್ರೆ ಬೇಗ ಆಗೋದು.
ಹೌದಾ?
ಟೊಮೊಟೊ ಸುರಿತೀನಿ.
ಒಂದು ಕೆ ಜಿ ಇದೆ.
ಹ್ಞೂ ಒಂದು ಕೆ ಜಿ ಐತಿ, ಒಂದು ಕೆ ಜಿ ಹಣ್ಣಿದ್ದಾವೆ. ಅದಕ್ಕೆ ಒಂದು ಟೀ ಸ್ಪೂನ್ ಮೆಂತ್ಯ, ಎರಡು ಟೀ ಸ್ಪೂನು ಸಾಸಿವೆ ಹುರ್ಕೊಂತೀನಿ. ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನಾನು ಕೈಯಾಗ ಹಾಕ್ತೀನಿ ನೋಡ್ಕೊಳ್ರಿ.
ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ ಉಪ್ಪು ನಿಮ್ಮ ರುಚಿ ನಿಮಗೆ ಗೊತ್ತಿರುತ್ತೆ. ನಾನು ಒಂದು ಎರಡು ಟೀ ಸ್ಪೂನ್ ಅಷ್ಟು ಹಾಕಿ ಹಾಕಿ ಬೇಯಕ್ಕೆ ಗಾಢ ಬೇಯ್ತೈತೆ ಟೊಮೊಟೊ, ಅದಕ್ಕೋಸ್ಕರ.
ಹ್ಞೂ ಮುಚ್ಚಬೇಕಮ್ಮ?
ಹ್ಞೂ ತಡ ಮುಚ್ಚಬೇಡ, ಅರ್ಶಿನ ಹಾಕ್ತೀನಿ. ಟೊಮೊಟೊ ಬೇಯಕ್ಕೆ ಇಟ್ಟೀನಿ, ಉಪ್ಪು ಹಾಕಿದ್ದೀನಿ. ಈಗ ಅರ್ಶಿನ ಹಾಕ್ತೀನಿ ಒಂದು ಟೀ ಸ್ಪೂನು, ಸಣ್ಣದು ಟೀ ಸ್ಪೂನ್ ಅಂದರೆ ಸಣ್ಣ. ನೋಡ್ರಿ, ನನ್ನ ಮಗಳೇನೋ vastu ಪ್ರಕಾರ ಏನೋ ದುಡ್ಡು ಇಟ್ಟಾಳೆ ಅರ್ಶಿನದ. ಅಲ್ಲ ಅಲ್ಲ, ಯಾಕಮ್ಮ ಹುಳಾಗತ್ತೆ ಅಂತನ ಪಲಾವ್ ಎಲೆ ಇಟ್ಟಾಳೆ, ಪಲಾವ್ ತಂದು ಇಲ್ಲ ಇರ್ಲಿ, ಹ್ಞೂ ಆಮೇಲೆ ಬಿಡ, ನೀರು ಬಿಡು.
ಹೇ ಇಲ್ಲಮ್ಮ, ಪಲಾವ್ ಎಲೆ. ಹಾಂ ಹಾಂ, ಪಲಾವ್ ಎಲೆ. ದೂರ ಇಡ್ತೀಯಾ?
ನೋಡ್ರಿ ಮುಚ್ಚಿದ್ದೀನಿ. ಅರಿಶಿನ, ಉಪ್ಪು, ಟೊಮೊಟೊ ಇವು ಚೆನ್ನಾಗಿ ಸ್ವಲ್ಪ ಹಣ್ಣಂಗೆ ಬೇಯ್ಲಿ. ಬರ್ರಿ, ಮೆಂತ್ಯ ಹುರ್ಕೊಂಡು, ಸಾಸಿವೆ ಮೆಂತ್ಯ ಹುರ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಸರಿ
ಹ್ಞೂ
ನೋಡ್ರಿ, ಒಂದೇ ಟೀ ಸ್ಪೂನ್ ಮೆಂತ್ಯ. ಹ್ಞೂ ಒಂದು ಕೆ ಜಿ ಟೊಮೊಟೊ ಹಣ್ಣು ಅದಾವೆ. ಕಹಿ ಆಗ್ಬಾರ್ದು, ಮಕ್ಳು ಕಹಿ ಅಂತ ಮೆಂತ್ಯ ತಿಂದ್ರೆ ಒಳ್ಳೇದೇ, ಮಕ್ಳು ಕಹಿ ಅಂತಾರೆ. ಈಗ ಎರಡು ಟೀ ಸ್ಪೂನ್ ಸಾಸಿವೆ ತಗೊಂಡಿನಿ. ಇದು ಹಾಕಿದರೆ ಚಟ್ನಿ ಘಮ ಬರೋದು. ಆಮೇಲೆ ಒಗ್ಗರಣೆಗೆ ಸ್ವಲ್ಪ ಶೇಂಗಾ ಬೀಜ, ಕಡಲೆಬೇಳೆ, ಸ್ವಲ್ಪ ಕಲರ್ ಬರಲಿ ಸಾಕು. ನಮಗೆ ಸ್ಮೆಲ್ ಬಂದ ತಕ್ಷಣ ಮೆಂತ್ಯ ಹುರಿದ್ವೋ ಇಲ್ಲ ಅಂತ ಗೊತ್ತಾಕತ್ತೆ ಹೆಣ್ಮಕ್ಳ, ನೋಡ್ಕೇಳ್ರಿ.
ಹ್ಞೂ
ನೀವು ಕಲ್ಲರು ಬ್ರೌನು ಗೋಲ್ಡು ಅಂತ ಹೇಳೋದ್ಕಿಂತ ಮನ್ಯಾಗ ಅಡುಗೆ ಮಾಡೋ ಹೆಣ್ಮಕ್ಳಿಗೆ ಆ ಸ್ಮೆಲ್ ಬರುತ್ತಲ್ಲ, ಆವಾಗ ನಮ್ಮ ಉರಿತಾ ಇರೋದು ಪದಾರ್ಥ ಮುಗ್ದುತ್ತೆ ಅಂತ ಗೊತ್ತಾಗುತ್ತೆ ನಿಮಗೆ. ಆ ಪರಿಮಳ ಬರುತ್ತೆ ಮೂಗಿಗೆ.
ಎಕ್ಕಳೆಲ್ಲ
ಆ ಕಡೆ ಬಾಟ್ಲಿ ಪಕ್ಕ ಉಪ್ಪಿನ ಪಕ್ಕ ಐತೆ.
ಹ್ಞೂ ವಾಸನೆ ಬರ್ತಾಯಿದ್ ನೋಡ್ರಿ, ಸಾಕು. ಎದ್ರಕೈತೇನ ನಮ್ಮ ಬೇರೆ ಬೇರೆನೇ ಹುರ್ಕೋಬೇಕಾಗತ್ತೆ. ಸಾಸಿವೆ ಬೇಗ ಉರಿಯುತ್ತೆ, ಅದಕ್ಕೆ ಸಪ್ರೇಟಾಗಿ ಎರಡು ಟೀ ಸ್ಪೂನು ಸಾಸಿವೆ. ಇದನ್ನು ಪುಡಿ ಮಾಡ್ಕೋಬೇಕು, ಅಂದರೆ ಗಂಧದಂಗಲ್ಲ, ಸ್ವಲ್ಪ ರವೆ ರವೆ. ಈ ಚಟ್ನಿಗೆ ಮಾಡಿ ತೆಗ್ದಿಟ್ಕೊಳ್ರಿ, ಒಂದು ತಿಂಗಳು ಇರುತ್ತೆ.
ಹೌದಾ?
ಟೊಮೊಟೊ ಸೋವಿ ಇದ್ದಾಗ ಈಗ ದುಬಾರಿ ಆತೇನೋ ಅಲ್ಲಿ ಟೊಮೊಟೊ, ಹೊರಗೆ ಇಡ್ರಿ ಒಂದು ತಿಂಗಳಿರುತ್ತೆ, ಹೊರಗೆ ಇಟ್ರೆ ಒಂದು ತಿಂಗಳಿರುತ್ತೆ.
ಫ್ರಿಜ್ಜಲ್ಲಿ ಇಟ್ಕೋಬೇಕಾ? ಅಂದರೆ ನೀರು ಒರೆಸಿಲ್ಲ ನಾನು ಟೊಮೆಟೊಗೆ.
ನೀರು ಒರೆಸ್ಬೇಕು. ಆಮೇಲೆ
ಟೊಮೆಟೊ ಇಲ್ಲಿ ಏಳು ತೊಳೆದ್ಬಿಟ್ಟು ನೀರು ಒರೆಸಿ.
ಟೊಮೊಟೊ ತೊಳೆದು ಹಾಂ ಕಾಟನ್ ಬಟ್ಟೆಗೆ ಒರೆಸಿ ತೊಳೆದು ಇಟ್ಕೊಂಡು ತೆಳ್ಳಗೆ ಚಾಕುನು ಒದ್ದೆ ಇಲ್ದಂಗೆ ಮಣೆನೂ ಒದ್ದೆ ಇಲ್ದಂಗೆ ಹೆಚ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಒಗ್ಗರಣೆ ಇದ್ರಾಗ ಮಾಡಿಬಿಡ್ತೀನಿ ಸಾಸಿವೆ ಒಗ್ಗರಣೆಗೆ.
ಹ್ಞೂ ಹ್ಞೂ
ಜೀರಿಗೆ ಆಗಲ್ಲ, ಗಾಡ ಸುಡು
ಮುಚ್ಚಳ ಕೊಡ್ಲಾ?
ನೋಡ್ರಿ. ಸಾಸಿವೆ ಸಿಡಿದ್ವು, ಜೀರಿಗೆ ಹಾಕ್ತೀನಿ, ಜೀರಿಗೆ ಹಾಕ್ತೀನಿ, ಒಂದು ಟೀ ಸ್ಪೂನ್ ಕಡಲೆಬೇಳೆ ಹಾಕ್ತೀನಿ.
ಹ್ಞೂ ಇದಕ್ಕೆ ಬೇಕಾದರೆ ಶೇಂಗಾನೂ ಹಾಕ್ಕೋಬೋದಲ್ಲಮ್ಮ?
ಶೇಂಗಾ ಹಾಕ್ಬೇಕು, ಈಗ ಹಾಕ್ತೀನಿ ಒಂದೆರಡು ಶೇಂಗಾ ಹಾಕ್ಲೇಬೇಕು.
ಹ್ಞೂ
ನಮ್ಮನೆಗೆ ಇವ್ರಿಗೆ ಇಷ್ಟ ಇಲ್ಲ ಶೇಂಗಾ ಎದ್ರಾಗದ ಇಲ್ಲ, ಇಷ್ಟ ಇಲ್ಲ.
ಶೇಂಗಾ ಮೇಲೆ ಅಲ್ಲಿ ತೆಗಿ, ಮೇಲೆ ಕಾಣಿಸ್ತಾ ನೋಡು. ಹಾಂ,
ಹ್ಞೂ
ಆ ಕವರ್ ಹಂಗೆ ಇಲ್ಲೈತೆ.
ಶೇಂಗಾ ಬೇಕೇ ಬೇಕು.
ಕವರ್ ಎತ್ತು ಅದ್ರ ಕೆಳಗಿರುತ್ತದ.
ಹ್ಞೂ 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 ಇಷ್ಟ ಸಾಕು. ಸಣ್ಣ ಉರಿ ಮಾಡಿದ್ದೀನಿ ನೋಡು.
ಹ್ಞೂ ಹ್ಞೂ ಟೊಮೊಟೊ ಎಣ್ಣೆಗೆ ಬೇಯಕ್ಕೆ ಇಡ್ಬೇಕಂತ ಗೊತ್ತಿಲ್ಲ, ಒಗ್ಗರಣೆ ಹಾಕಿ ಅದ್ರಾಗೆ ಬೇಯಿಸ್ತಿದ್ದೆ ನಾನು.
ಹ್ಞೂ ಅಯ್ಯ ಬೈಯಲ್ಲ, ಅದು ಒಗ್ಗರಣೆದಂಗೆ ಆಕತೆ ತಿಂಡಿದು. ಇದ್ರಾಗ ಮಾಡ್ಕೊಂಡು
ಹ್ಞೂ ಅದ್ರಾಗೆ ಮಾಡಿ
ನೋಡ್ರಿ. ಒಂದಿಷ್ಟು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿನಿ, ತೋರಿಸ್ತೀನಿ ತಗೊಂಡು.
ಬರ್ತೀನಿ ಅಲ್ಲಿ ತಡಿ. ಇಲ್ಲಿ amma ಇದನ್ನ ತಣ್ಣ ಹಾಕಿ ಇಟ್ಟಿದ್ದಾರೆ.
ಒಂದಿಷ್ಟು ಜವಾರಿ ಬೆಳ್ಳುಳ್ಳಿ ಅಂತ ಚೆನ್ನಾಗಿ ಸಿಕ್ಕವು ನೋಡ್ರಿ.
ಹಾಗೆ ಹಾಂ
ಜಜ್ಜಿದ್ಲು ಜಜ್ಜಿದ್ಲು ತಗಂತದೆ. ಬೆಳ್ಳುಳ್ಳಿ ನೀವು ಎಷ್ಟರೇ ಹಾಕ್ಕೊಳ್ರಿ, ಭಾಳ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಕರಿಬೇವು ನಮ್ಮ ಗಿಡದ ಕರಿಬೇವು.
ಹ್ಞೂ ದಪ್ಪ ಇದ್ರೆ ಸುಲೀರಿ, ಇದು ಭಾಳ ಚ ಸಣ್ಣದೊಂದು ಸಣ್ಣದಿತ್ತು. ಕರಿಬೇವು ಬಾಡೋದ್ರಿಂದ ಒಂದು ತಿಂಗ್ಳು ಇಟ್ಕೋಬೋದು. ಕೊತ್ತಂಬರಿ ಹಾಕ್ಬೇಡ್ರಿ ಒಂದು ತಿಂಗ್ಳು ಇಡೋದಕ್ಕೆ. ಅವತ್ತೇ ಉಣ್ಣೋದಾದ್ರೆ ಕೊತ್ತಂಬರಿ ಹಾಕ್ಕೊಳ್ರಿ. ನಾವು ಈ ಜಾಣ್ತನ ಮಾಡಿದ್ರೆ ಕುಕ್ಕರ್ ಇಟ್ಟಿದ್ರೆ ಕೂಗೇ ಬಿಡೋದು ಇಟ್ಟತ್ತಿಗೆ, ಎರಡು ಪಟ್ಟು ಕೂಗ್ಬಿಡೋದು.
ಹ್ಞೂ ನೀನು ಹೇಳ್ಬೇಕು.
ಪಾತ್ರೆ ಇಡೋದ್ರಲ್ಲಿ ಪಾತ್ರೆ ಕಡಾಗಲ್ಲ.
ಹಶ್ವಾಗ್ಬಿಡುತ್ತೆ ಎಲ್ಲರೂ.
ಹಂಗೆ ಹಶ್ವಾದಾಗ ಇದು ಟೊಮೊಟೊ ಚಟ್ನಿ ಜಲ್ದಿ ಆಗಲ್ಲ.
ಹ್ಞೂ.
ನಾನು ಬಂದೆಲ್ಲ ಅವಾಗ ಮಾಡಿದ್ರೆ.
ಜೀವನದಾಗೆ ಟೈಮ್ ನಾವು ಫಾಲೋ ಮಾಡಲಿಲ್ಲ ಅಂದ್ರೆ ಏನೂ ಮಾಡೋಕೆ ಸಾಧನೆ ಮಾಡೋಕ್ಕಾಗಲ್ಲ. ಯಾವತ್ತು ಟೈಮ್ ಭಾರಿ ದೊಡ್ಡದು, ಟೈಮ್ ಫಾಲೋ ಮಾಡು. ಯಾವ್ದಾರ ಆಗ್ತೀನಿ, ಹನ್ನೊಂದಕ್ಕೆ ಬಾ, ಹನ್ನೊಂದಕ್ಕೆ ಬರ್ತೀನಿ ಅಂತ ಟೈಮ್ ಫಾಲೋ ಮಾಡು. ಮನೆಗಾರ ಕೆಲಸ ಮಾಡು. ಸುಮ್ಮನೆ ಕುಂತು ಸೋಮಾರಿಯಾಗಿ ಹತ್ತು ಗಂಟೆಗೆ ಎದ್ದು ಬರಬೇಡ. ಮನೆ ಕೆಲಸ ಮಾಡ್ಕೊಡ್ಬೇಕಾರೆ ನಿಮ್ಮ ಅಮ್ಮಗೆ ಟೈಮ್ ಬೇಕು ಮನುಷ್ಯನಿಗೆ. ನೋಡಿ, ಇದಿನ್ನು ಸ್ವಲ್ಪ ಕಡಲೆ ಬೇ ಶೇಂಗಾ ಹುರಿದಿಲ್ಲ, ಅದಕ್ಕೆ ಇನ್ನು ಸ್ವಲ್ಪ.
ಹ್ಞೂ ಹೌದು. ಆಮೇಲೆ ಕರಿಬೇವು ಹಾಕ್ತೀಯಾ?
ಹ್ಞೂ ಹ್ಞೂ ಹಸಿ ಹಸಿ ಇದ್ರೆ ಸರಿ ಹೋಗಲ್ಲ. ಕರಿಬೇವು ಹಾಕಿ ಬೆಳ್ಳುಳ್ಳಿ ಹಾಕಿ ಇಳಿಸ್ಬಿಡ್ತೀನಿ.
ಕರಿಬೇವು ಹಾಕ್ಬೇಕಾದ್ರೆ ಇದನ್ನು ಹಿಂಗೆ ಮುಚ್ಚು.
ಹ್ಞೂ ಹ್ಞೂ ಮಸ್ತ್. ನೀವು ಜ ಒಂದು ತಿಂಗಳು ಇಡೋದೈತಲ್ಲ, ಅವಾಗ ಸ್ವಲ್ಪ ಎಣ್ಣೆ ಚೆನ್ನಾಗಿ ಇಟ್ಕೊಳ್ರಿ. ಒಂದು ಎರಡು ಕೆ ಜಿ ಟೊಮಾಟೊ ಹಣ್ಣಿಗೆ ಕಾಲು ಕೆ ಜಿ ಅಷ್ಟು ಎಣ್ಣೆ ಹಾಕ್ರಿ. ಎರಡು ಕೆ ಜಿ ಟೊಮಾಟೊ ಹಣ್ಣು ಇಡೋದಾದ್ರೆ ಒಂದು ತಿಂಗಳು ಇಟ್ಕೊಳೋದಾದ್ರೆ ಎರಡು ಕೆ ಜಿ ಮೂರು ಕೆ ಜಿ ಮಾಡ್ತಾರಲ್ಲ, ಇಟ್ಕೊಳೋದಾದ್ರೆ ಮಾಡ್ರಿ ಹಂಗೆ. ಬೆಳ್ಳುಳ್ಳಿ ಹ್ಞೂ ಹ್ಞೂ
ತೆಗೆದಾಕ್ತೀಯ? ತೆಗಿ ತೆಗಿ, ಮುಚ್ಚಳ ತೆಗಿ, ಕಾಣಿಸಲ್ಲ ಈಗೇನು ಸಿಡಿಯಲ್ಲ ಅದು.
ಬೆಳ್ಳುಳ್ಳಿ ಕರಿಬೇವು ಹಾಕಿದ್ದೀನಿ. ಒಂದ್ನಾಲ್ಕು ರೊಟ್ಟಿ ತಂದೀನಿ, ಜೋಳದ ರೊಟ್ಟಿ ಮೆತ್ತ. ನಾವು ನಿನ್ನೆಗ ಮಾಡಿಸಿದ್ದೆ ಭಾಳ. ಇಲ್ಲಿ ಬರೋದನಿಗೆ ಗೊತ್ತಿಲ್ಲ, ನಿನ್ನೆ ಭಾಳ ಮಾಡಿಸಿದ್ದಿಲ್ಲ, ನನಗೆ ಮಾಡಿಸ್ಕೊಂಡಿದ್ದೆಲ್ಲ ಅಷ್ಟು ತಂದೀನಿ, ಒಂದು ಬಿಡಲಿಲ್ಲ ಮನೆಯಾಗೆ. ಇವಳು ಮೆತ್ತನ ರೊಟ್ಟಿ ಇಷ್ಟಪಟ್ಟು ತಿಂತಾಳೆ, ಅದಕ್ಕೆ ತಂದೆ. ನಿನ್ನೆ ರೊಟ್ಟಿ ಮಾಡಕ್ಕೆ ಹಚ್ಚಿದ್ದೆ. ನಮ್ಮನೆ ಕೆಲಸ ಹುಡುಗಿ ಭಾಳ ಚೆನ್ನಾಗಿ ರೊಟ್ಟಿ ಮಾಡ್ತಾಳೆ, ಬಿಜಾಪುರದಾಳು. ನಮ್ಮ ತಂಗಿ ಬಂದ್ಲು, ನಮ್ಮ ತಂಗಿ ಉಜ್ಜಿ ಕೊಟ್ಲ, ಅವಳು ಸುಟ್ಲು. ನೋಡ್ರಿ, ಇದು ಬೆಳ್ಳುಳ್ಳಿ ಕರಿಬೇವು ಹಾಕಿನಿ. ಲಾಸ್ಟ್ ಇಳಿಸ್ಬೇಕಾರೆ ಹಿಂಗೆ ಹಾಕಣ. ಹಿಂಗೆ ಫಸ್ಟ್ ಹಾಕಿರಿ ಏನಾಗುತ್ತೆ ಗೊತ್ತೇನ್ರಮ್ಮ? ಒಗ್ಗರಣೆ ಪಟ್ಟಂತ ಹಿಂಗೆ ಹಾಕ್ತೀರಿ, ಅರ್ಶಿನ ಪುಡಿ ಹಾಕ್ತಿರಲ್ಲ, ಜಲ್ದಿ ಹಾಕ್ಬಿಡ್ರಿ, ತಳ ಸೀತಿತೆ, ಅರ್ಶಿನನೂ ಸೀತಿತೆ, ಹಿಂಗುನು ಸೀತಿತೆ. ಒಗ್ಗರಣೆ ಮುಗೀತು ಅಂದಾಗ ಹಿಂಗು ಅರ್ಶಿನ ಹಾಕ್ರಿ, ಇಲ್ರಿ ಸೀತಿತ್ ಬಾಡ್ಲಿ. ತಳ ಸೀದ್ರೆ ಅದು ಸೀದ ಅಡುಗೆ ಸ್ವಾದಿರಲ್ಲ. ಸ್ವಾದ ಅಂದರೆ ಟೇಸ್ಟು. ನಮ್ಮ ಭಾಷೆಗೆ ಸೀದ ಅಡುಗೆ ಸ್ವಾದಿಲ್ಲ ಅಂತೀವಿ. ಕಡಲೆಬೇಳೆ ಹಾಕೀನಿ, ಶೇಂಗಾ ಹಾಕೀನಿ, ಕರಿಬೇವು ಹಾಕೀನಿ, ಬೆಳ್ಳುಳ್ಳಿ ಹಾಕೀನಿ. ನಾನು ನಾಲ್ಕು ನಾಲ್ಕು ಸರಿ ಹೇಳ್ತೀನಿ, ಕೇಳಿಸ್ಕೊಳ್ರಿ. ಟೊಮಾಟೊ ಹಣ್ಣಿನ ಚಟ್ನಿ ಮಕ್ಳಿಗೆ ತುಂಬ ಇಷ್ಟ. ಎಲ್ಲ ನೀವು ಒಂದು ತಿಂಗ್ಳು ಇಡಕ್ಕೆ ಮಾಡಿದ್ರೆ ಎಂಟು ದಿನಕ್ಕೆ ತಿಂತಾರೆ ನಿಮ್ಮ ಮಕ್ಳು. ಬ್ರೆಡ್ಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲ ಬರೀ ಅದೇ ತಿಂತಾರೆ. ಇನ್ನೂ ಒಂದು ಮೆಥಡ್ ಐತಿ ಇದು, ನಿಮಗೆ ತೋರಿಸ್ಕೊಡ್ತೀನಿ. ಜಾಮ್ ಥರ ಮಾಡೋದು ಒಂದು ಮೆಥಡ್ ಐತಿ. ಸೇಮ್ ಟೇಸ್ಟಲ್ಲಿ ಜಾಮ್ ಮಾಡೋದು, ಜಾಮ್ ಥರ ಮಾಡ್ಕೊಡ್ತೀನಿ. ಈಗ ಹಿಂಗು ಅರ್ಶಿನ ಇಳಿಸೋಣ.
ತೋರಿಸ್ತೀಯಾ?
ಹ್ಞೂ ನೋಡ್ರಿ, ಒಂದು ಕಾಲು ಟೀ ಸ್ಪೂನ್ ಐತಿ.
ಕೆಲವರು ಬೆಳ್ಳುಳ್ಳಿ ಹಾಕಿದ್ರೆ ಹಿಂಗೆ ಹಾಕ್ಬಾರ್ದು ಅಂತಾರೆ.
ಅಲ್ಲ, ನಾನು ಹಾಕ್ತೀನಿ ರೀ. ಇದು ಯಾಕೆ ಹಾಕ್ತೀನಿ ಗೊತ್ತಾ? ಬೆಳೆ ಇದು ನಡೀತೈತಿ, ಈಗ ಹಾಕ್ಲಿದ್ರೆ ನಡೀತೈತೆ.
ರಸಮ್ಗೆ ನಾವು ಹಾಕ್ತೇವೆ.
ಜೀರ್ಣಶಕ್ತಿ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ ಹಿಂಗೆ ಹಾಕಿರಿ ಊಟ. ಹಿಂಗು ತೆಂಗು ಎರಡು ಇದ್ದರೆ ಮಂಗನೂ ಅಡುಗೆ ಮಾಡುತ್ತೆ ಅಂತ ಒಂದು ಗಾದೆ ಐತಿ.
ಮಂಗಮ್ಮ.
ಮಂಗಮ್ಮ, ಹಿಂಗು ತೆಂಗು ಇದ್ರೆ ಮಂಗಮ್ಮನೂ ಅಡುಗೆ ಮಾಡ್ತಾಳೆ ಅಂತ.
ಅಲ್ಲಿ ಟೊಮಟೊ ಹಣ್ಣಿಗೆ ಹಾಕಿನಿ, ಅದಕ್ಕೆ ಸ್ವಲ್ಪ ಹಾಕ್ತೀನಿ.
ಹ್ಞೂ ಖಾರದ ಪುಡಿ ಯಾವಾಗ ಹಾಕ್ತೀಯಾ?
ಆಯ್ತು, ಈಗ ಇಳಿಸ್ತೀನಿ. ಖಾರ ಪುಡಿ ಹಾಕಿ ಇಳಿಸ್ಬಿಡ್ತೀನಿ, ಸೀತಿ.
ಒಗ್ಗರಣೆಗೆ ಹಾಕ್ತೀಯಾ?
ಹ್ಞೂ, ಒಗ್ಗರಣೆಗೆ ಹಾಕಿದ್ರೆ ಕಲರ್ ಫುಲ್ಲಾಗಿ ಬರುತ್ತೆ. ಖಾರ ಪುಡಿ ಆಗಲಿ ಹಾಕೋದು ಸೀತೈತಿ ಎರಡು
ಹೋತು ಗ್ಯಾಸ್ ಆಫ್ ಆತು. ಅಲ್ಲಿ ಮೇಲೆ ಬಾಟ್ಲಿ ತೆಗಿ, ಡೋರ್ ತೆಗಿ.
ಇದೆಲ್ಲ.
ಹ್ಞೂ
ಖಾರ ಪುಡಿ ಯಾಕೆ ಎಣ್ಣೆಗೆ ಹಾಕ್ಬೇಕು ಅಂದರೆ,
ಕಲ್ಲರ್.
ಅರ್ಶಿಣದ ಕಲ ಖಾರ ಪುಡಿ ಎರಡು ಎಣ್ಣೆಗೆ ಬಿದ್ದಾಗ ಕಲರ್ಫುಲ್ಲಾಗಿ ಬರುತ್ತೆ. ನಿಮ್ಗೆ ಹೆಂಗೆ ಕಣ್ಣಿಗೆ ಇದಾಗಂಗೆ ಕಲರ್ ಬೇಕು. ಖಾರ ಹೆಂಗೈತಮ್ಮ ಇದು?
ಹ್ಞೂ ಚೆನ್ನಾಗಿ ಮಾಡಿ ಬ್ಯಾಡಗಿದು.
ಬೆಳಗಿದ
ಹ್ಞೂ ಹ್ಞೂ ಸಾಕು.
ಸಾಕು ಸಾಕು.
ಬೆಲ್ಲ ಏನೋ ಬೇಡವಾ ಇದಕ್ಕೆ? ಸಿಹಿ.
ಏ ಬೇಕಮ್ಮ ಸ್ವಲ್ಪ, ಟೊಮೊಟೊ ಭಾಳ ಬೇಡ, ಸ್ವಲ್ಪ.
ಹ್ಞೂ ಅಲ್ಲಿ ತಗೋ, ಆ ಕೊನೆ ಡಬ್ಬ, ಸ್ಟೀಲ್ ಡಬ್ಬಿ.
ಇದ ಈಗ ಬೇಡ, ಆಮೇಲೆ ಎಣ್ಣೆ ಬೆಲ್ಲ ಉಂಡೆ ಹಾಕತ್ತೆ.
ಹಾಂ,
ಬೆಲ್ಲ ಒಗ್ಗರಣೆಗೆ ಹಾಕಿರೆ ನೀವು ಎಂಥ ಪುಡಿ ಹಾಕ್ರಿ, ಇದು ಹ್ಞೂ ಬಬಲ್ ಗಮ್ ಥರ ಗಟ್ಟಿ ಹಾಕತ್ತೆ.
ಕರ್ಗಲ್ಲ. ಇದು ಟೊಮೆಟೊ ಒಳಗೆ ಹಾಕ್ಬೇಕಿತ್ತಲ್ಲ ನೀನೀಗ,
ಟೊಮೊಟೊ ಒಳಗೆ ಈಗ ಹಾಕ್ತೀನಿ ನೋಡ್ರಿ. ಇದನ್ನು ಟೊಮೊಟೊ ಚಟ್ನಿಗೆ ಹಾಕಿದ್ರೆ ಮುಗೀತು.
ಹೌದಾ?
ಹ್ಞೂ, ಒಗ್ಗರಣೆ ಇದ್ರಾಗೆ ದೊಡ್ಡದಾಗಿ ಒಗ್ಗರಣೆ ಮಾಡ್ಕೊಂಡ್ರೆ ಟೊಮೊಟೊ ಮಸ್ತ್ ಸುರಿಬೋದು.
ಹ್ಞೂ
ನಾನು ದೊಡ್ಡದಲ್ಲೇ ಕುದಿಯಕ್ಕೆ ಇಟ್ಬಿಟ್ಟಿನಿ, ಅದಕ್ಕೆ ಒಗ್ಗರಣೆ ಅದಕ್ಕೆ ಸುರಿತೀನಿ. ಕುಕ್ಕರ್ ಇಡ್ರಿ, ನಡೀತೈತೆ. ಇಲ್ಲಿತ್ತೇನಮ್ಮ ಕುಕ್ಕರ್ ಇಡ್ರಿ, ನಡಿ.
ಹ್ಞೂ ಮಸಾಲೆ ಮಸಾಲೆ ಡಬ್ಬಿ ಇಡು ಆ ಕಡೆಗೆ.
ಹ್ಞೂ, ಕುಕ್ಕರ್ಗಾದ್ರೆ ನಿಮಗೆ ಅರ್ಜೆಂಟ್. ನಾನು ಸ ಇದನ್ನ ಒಂಚೂರು ಪುಡಿ ಮಾಡ್ಕೊಡ್ರವ, ಸಾಸಿವೆ ಮೆಂತೆ ಕೈಯಾಗೆ ಹಾಕ್ತೀನಿ ಕಣ್ರಮ್ಮ.
ಏನು? ಹಾಂ ಹಾಂ ಬೈ.
ಒಂದು ಟೀ ಸ್ಪೂನ್ ಬೆಲ್ಲ ಹಾಕ್ತೀನಿ ನೋಡಿ, ಸಾಕು. ಟೊಮೊಟೊಗೆ ಭಾಳ ಬೇಡ ಬೆಲ್ಲ. ನೋಡ್ರಿ ಮೆತ್ತಗ ಇದನ್ನ ಬುರಾಡ್ಬೇಕು ನೀವು, ಅವಾಗ ಅವಾಗ ಬುರಾಡ್ಬೇಕು. ಯಾಕೆ ಗೊತ್ತಾ, ಟೊಮೊಟೊ ಬೀಜ ಬೇಗ ಪಾತ್ರೆ ಹಿಡಿಯಕ್ಕಂತಾವು ತಳ, ಅದಕ್ಕೆ ಎಣ್ಣೆ ಹಾಕಿದ್ದು. ಈಗ ಮ್ಯಾಶ್ ಮಾಡಿದ್ರಾಗ ಮಸಗುಂಡಿರುತ್ತಲ್ಲವ, ಅದ್ರಾಗ ತಿಕ್ಕೊಂಬಿಟ್ಟು ಮಾಡ್ಕೊಂಬಿಡ್ರಿ. ಇದಿಷ್ಟೇ ಟೊಮೊಟೊ ಚಟ್ನಿ ಒಂದು ಹದಿನೈದು ದಿನ ಇಟ್ಕೋಬೋದು ಇಬ್ರಿಗಾದ್ರೆ. ಎಣ್ಣೆ ಜಾಸ್ತಿ ಹಾಕಿ ಮಾಡಿಬಿಟ್ರೆ ಚಪಾತಿ ಅನ್ನ ಇದು ನೀವಿಬ್ಬರೇ ತಾಯಿ ಮಗನ ಗಂಡ ಹೆಂಡ್ತಿನ ತಾಯಿ ಮಕ್ಳಂದ್ರೆ ಇದನ್ನೇ ಒಂದು ಹದಿನೈದು ದಿನ ಇಟ್ಕೋಬೋದು. ಒಂದು ಕೆ ಜಿ ಹಾಕಿದ್ದೀನಿ. ಇದಕ್ಕೆ ಹೆಚ್ಚಾಗಿ ಎಣ್ಣೆ, ಉಪ್ಪು, ಆಮೇಲೆ ಇದಕ್ಕೊಂಚೂರು ಹುಣಸೆ ಹಣ್ಣು ಹಾಕ್ಬೇಕು, ಬೇಕು ಹುಳಿ. ಅನ್ನಕ್ಕೆ ಟೇಸ್ಟೇ ಆಗಲ್ಲ ಹುಳಿ ಹಾಕ್ಲಿಲ್ಲ.
ನೋಡಿ, ತೊಳೆದಿಟ್ಟಿರೋದು ಒಂದು ಸ್ವಲ್ಪ ಐತೆ, ಆಗಲ್ಲ ಅಂದ್ರೆ ಬೇರೆ ಕೊಡ್ತೀವಿ.
ಮಸ್ತ್ ಬಿಟ್ಟೆ ಕಣಮ್ಮ ನಾನು. ಅಲ್ಲ, ಇದು ಹುಳಿ ಇದನ್ನೇ ಹಾಕ್ಬೇಕು ನಾನು. ನೋಡ್ರಿ ಇಲ್ಲಿ ಒಂದು ನಿಂಬೆ ಹಣ್ಣಷ್ಟ ಹುಳಿ ಹಾಕ್ತದೆ. ಹುಣಸೆ ಹಣ್ಣು ಮುಂಚೆನೇ ಹಾಕಿ ಬೇಯಕ್ಕೆ ಇಡ್ಬೇಕಿತ್ತು, ಮರ್ತೆ ನಾನೇ, ಮರ್ತು ಬಿಟ್ಟಿನಿ ಈಗ.
ಚಂದು, ಎರಡು ತೊಳೆದು ಆ ಕಡೆ.
ಅಯ್ಯೋ, ಹೋದ ವರ್ಷ ನೀವು ಇಲ್ಲಿಂದ ಹೋಗಿದ್ದಲ್ಲ, ಭಾರಿ ಚೆನ್ನಾಗಿತ್ತು ಹುಣಸೆ ಹಣ್ಣು. ಹುಳಿ ಹಾಕಿದ್ದೀನಿ ನೋಡ್ರಿ ಈಗ. ಹುಳಿ ಅಂದರೆ ಹುಳಿ ಹಿಂಡಿಲ್ಲ, ನೆನೆ ನೆನೆಸಿಟ್ರೆ ಹಣ್ಣ ಇದ್ರಾಗ ಹಾಕಿದ್ದೀನಿ.
ಹುಣಸೆ ಹಣ್ಣು
ಮುಂಚೆನೇ ಆದ್ರೆ ಒಣ ಹುಣಸೆ ಹಣ್ಣು ಟೊಮೊಟೊ ಹಣ್ಣಿನ ಜೊತೆ ಬೇಯಕ್ಕೆ ಹಾಕ್ಬೇಕಿತ್ತು. ಇದು ಆಫ್ ಮಾಡಿದ್ದೀನಿ ನಾನು.
ಹ್ಞೂ ಮಾಡಿದೆ. ಇಲ್ಲಿ ಒಂದು ನಿಮಿಷ, ಹಾಂ, ಮಿಕ್ಸರ್ ಮಾಡಿ ಪೌಡ್ರ್ ಮಾಡ್ಕೊಡ್ತೀನಿ. ಬ್ಲೆಂಡರ್ ಜಾರ್ಗೆ ಹಾಕ್ಬಿಟ್ಟು ಅಮ್ಮ, ಫುಲ್ ಸ್ಮೂತ್ ಪೌಡ್ರ್ ಆಗಬೇಕಲ್ಲ,
ಹ್ಞೂ, ಸ್ವಲ್ಪ ರವೆ ರವೆ ಹಂಗೆ.
ನಡೆಯುತ್ತಾ?
ಹ್ಞೂ ನಡಿ, ನೈಸ್ ಬೇಡ.
ಅಮ್ಮ ಇವತ್ತೇ ಬಂದರು, ಇವತ್ತೇ ಹೋಗ್ತಾರೆ.
ರೆಡಿ ಮಾಡಿದ್ಲಿದ್ನ
ಹಾಂ, ಟೊಮೆಟೊ ನಾವು ಮಾಡಕ್ ಮಾಡ್ಕೊಳಕ್ಕಂತ ರೆಡಿ ಮಾಡಿದ್ವಿ, ಅಮ್ಮ ಬರ್ತಾರೆ ಅಂತ ನಾವು ಹೆಚ್ಚಿದ ಮೇಲೆ ನಮಗೆ ಗೊತ್ತಾಗಿದ್ದು.
ಮಾಡಿದ್ಲು. ಹೌದು ಹೌದು ಹೌದು. ಹ್ಞೂ,
ಸೊ
ಹೊಸ ಬಂಡಿಗೆ ಆಗುತ್ತೆ, ಇಲ್ಲದ್ರೆ ಇವ್ರದ್ದು ಹಸಿವಾಗಿತ್ತು ಇವ್ರಿಗೆ. ಈಗ ಅರ್ಜೆಂಟಿಗೆ ಮಾಡ್ತಾ ಇದೀನಿ. ಹಿಂಗೆ ಬೈ ಬೇಯ್ಬೇಕು ನೋಡ್ರಿ, ಹಿಂಗೆ ಮೆತ್ತಗೆ. ಕುಕ್ಕರ್ ಎರಡು ಸರಿ ಕುಗ್ಸ್ಕೊಂಬಿಟ್ರೆ ಮೆತ್ತಗೆ ಬೆಂದಿರ್ತಾವೆ. ಹಣ್ಣು ಸವಿದ್ದಾಗ ಮಾಡ್ಕ್ಯಾಳ್ರಿ, ಒಂದು ಎರಡು ಎರಡು ಕೆ ಜಿ ಮಾಡಿ ಇಟ್ಕೊಳ್ರಿ. ಮಕ್ಕಳು ದೊಡ್ಡವ್ರು ಯಾರು ಬೇಜಾರು ಮಾಡ್ಕೊಳಲ್ಲ ಇದನ್ನ ತಿನ್ನಕ್ಕೆ. ನೋಡ್ರಿ ಸ್ವಲ್ಪ ಮಸಿತದಾಳೆ,
ನಮ್ಮನೆಗೆ ಆಯ್ತಲ್ಲ ಬೆಣ್ಣೆದು.
ಮಸಿತಲ್ಲ.
ಹ್ಞೂ
ಬೆಣ್ಣೆ ಬರುತ್ತೆ ರಾತ್ರಿ ಹಾಕಿದ್ ಕೆಟ್ಟೋದ್ರೆ
ಹ್ಞೂ ಈ ಕಡೆನೇ ಹಾಕೋಣ. ಯಾ
ಕೈ ಆಡಿಸ್ಬೇಕು ಅದಕ್ಕೆ. ಸಾಕಾಗಿತ್ತು ಬಿಡು, ಮುಚ್ಚಿ ಮುಚ್ಚಿ ಬಿಡು, ಕಾಣಲ್ಲ ಇದು ಬಂದ್ರೆ.
ನೀನು ನೋಡು.
ಹ್ಞೂ ಸಾಕು ಬಿಡವ, ಸಾಕು ಬಿಡು, ಸಾಕು.
ಇದ್ರ ಬಗ್ಗೆನೂ ಕೇಳ್ತೀರಾ ಮತ್ತೆ ಇವಾಗ?
ಹಾಂ ಹ್ಞೂ ಅದಕ್ಕೆ ನೋಡ್ರಿ ಈ ಥರ ಇದು ಮಾಡಿದಾಳೆ, ಎಷ್ಟು ಚೆನ್ನಾಗತ್ತೆ ನೋಡ್ರಿ. ಹಿಂಗಾಗಬೇಕು ಅದು. ಟೊಮಟೊ ಹಣ್ಣು ಜೋಲ್ ಜೋಲ್ ಇದ್ದರೆ ಮ ಚಟ್ನಿ ಈಡಾಗಲ್ಲ. ಈ ಥರ ಚಟ್ನಿ ಆದರೆ ಈಗ ಒಗ್ಗರಣೆ ಹಾಕ್ತಾನೆ. ಆಯಿತು, ಒಗ್ಗರಣೆ ಹಾಕಿ ಪೌಡ್ರ್ ಹಾಕ್ಬಿಡೋಣ. ಒಗ್ಗರಣೆ ಅಲ್ಲೇ ರೆಡಿ ಮಾಡಿಟ್ಕೊಂಡಿನಿ. ಎಲ್ಲಮ್ಮ ಯಾಕೆ ಇಕ್ಳ
ಏನು ಎಲ್ಲಿಟ್ಟಿಲ್ಲ?
ಪುಟ್ಟ ಒಗ್ಗರಣೆನ ದೊಡ್ಡ ಬಾಣ್ಲಿಗೆ ಸುರಿತೀನಿ. ನೋಡ್ರಿ ರೆಡಿ ಇತ್ತಾ ಸುರಿತೀನಿ. ಇದು ತಣ್ಣಗಾಗಲಿ ಒಂದು ಸ್ವಲ್ಪ ಚಟ್ನಿ ಹಾಕಿ ಆಮೇಲೆ ಒರೆಸಿ ಹಾಕ್ಕಂತೀನಿ. ಇದನ್ನು ವೇಸ್ಟ್ ಮಾಡಲ್ಲ ನಾನು, ಕೈಯಾಗ ಒರೆಸಿ ಹಾಕಕ್ಕೆ ಒಂದು ಸ್ವಲ್ಪ ಚಟ್ನಿ ತಣ್ಣಗಾಗಲಿ. ಹ್ಞೂ ಇರಲಿ, ಕೈಯಾಗ ಒರೆಸಿ ಹಾಕ್ತಾನೆ ಆಮೇಲೆ. ನೋಡ್ರಿ ಒಗ್ಗರಣೆನ ಬಿತ್ತ, ಭಾಳ ರುಚಿ ಆಕತ್ರಿ ಇದು. ಈ ಗುಂಡು ಮಕ್ಳು ಹೇಳ್ತಾವ ತಡೀರಿ ನಿಮಗೆ ಎಷ್ಟು ರುಚಿ ಆಕತ್ತೆ ಅಂತ. ನಾನು ಬಂದ ಕೂಡಲೇ ಏನು ಮಾಡಿದೆ, ಹಸಿವಾಗಿತ್ತು, ತಿಂಡಿ ತಿನ್ನಲಿಲ್ಲ, ಬಸ್ ಲೇಟ್ ಆಕ್ಕವೆ ಒಂದೊಂದ್ಸರಿ ಇವ್ರ ಊರಿಗೆ ಬರೋಕೆ ಎರಡು ಎರಡು ತಾಸು ನಿಂತ್ಕೋಬೇಕಲ್ಲಿ. ಅದಕ್ಕೆ ಬಂದು ಅಯ್ಯೋ ಅಯ್ಯೋ ಮೆಂತೆ ಸುರಿತಿದ್ದೆ ಎಲ್ಲೊಂದು ಪೌಡ್ರು
ಇಲ್ಲಿ ತಿರುಗಿಸು.
ಜಾಸ್ತಿ ಆದ್ರೆ ಒಂಚೂರು ಉಳಿಸ್ಲೇನವ, ಒಂಚೂರು ಉಳಿಸಿದ್ರೆ ಮಾವಿನಕಾಯಿ ಕಲ್ಸ್ಯಾವಂತೆ.
ಏ ಉಳಿಸಮ್ಮ, ಅದು ಅದು ಬರುತ್ತೆ.
ಹ್ಞೂ ಇದೇನು ಗೊತ್ತಲ್ಲ, ಎರಡು ಟೀ ಸ್ಪೂನು ಸಾಸಿವೆ, ಒಂದು ಟೀ ಸ್ಪೂನ್ ಮೆಂತ್ಯ ಕ ಹುರಿದಿದ್ದು ಅದೇ ಇದು. ನೀವು ಕಡಲೆಬೇಳೆ ಶೇಂಗಾ ಅವೆಲ್ಲ ಜಾಸ್ತಿ ಇಟ್ಟು ಇಷ್ಟ ಇದ್ದರೆ ಮಾಡ್ಕೊಳ್ರಿ. ಆಯ್ತು gayu, ಹಾಕ್ಬೋದು ಹಾಕ್ಬೋದು ಆಮೇಲೆ ಹಂಗೆ ಮಾಡ್ಕೊಳ್ರಿ.
ಸಪ್ರೇಟ್ ಸಪ್ರೇಟಾಗಿ ಕರೆದಿಟ್ಟು ಹಾಕ್ಬೋದಲ್ಲ? ಮಳೆ ನೋಡೋದು.
ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ರುಚಿ ಆಕತ್ತೆ ನಿಮಗೆ. ಇದಕ್ಕೈತಲ್ಲ, ಇದು ಮುಣಗಂಗೆ ಎಣ್ಣೆ ಹಾಕ್ಕೊಳ್ರಿ, ಯಾವಾಗ ಇಟ್ಕೊಳ್ರಿ. ಡಬ್ಬಕ್ಕೆ ಹಾಕಿದ್ಮೇಲೆ ಎಣ್ಣೆ ಚೆನ್ನಾಗಿ ಕಾಯಿಸಿ ತಣ್ಣಗೆ ಮಾಡಿ ಡಬ್ಬದಾಗ ಸುರಿ ಸುರಿದಾಗ ಎಣ್ಣೆ ಸುರಿರಿ. ಆಫ್ ಮಾಡ್ತೀನಿ, ಊಟ ಮಾಡ್ರಿ ನೋಡ್ರಿ ಚೆನ್ನಾಗಾಯ್ತು.
ಯಾಕೆ ತೆಗ್ದಿ? ಯಾಕೆ ತೆಗ್ದಿ? ಎಲ್ಲಿ ಬೆಲ್ಲ ಹಾಕಿದ್ಯಾ?
ಯಾರ ಉಪ್ಪು ಬೇಕಾರೆ ಹಾಕ್ಕೊಡ್ತೀನಿ, ಹಿಂಗೆ ಹಾಕಿದ್ದೀನಿ.
ನನಗೆ ಗೊತ್ತಿರಲಿಲ್ಲಮ್ಮ ಪೌಡ್ರ್ ಹಾಕೋದು.
ಮರ್ತು ಬಿಟ್ಟಿಯ ಗೊತ್ತು, ಮರ್ತೀಯ, ಭಾಳ ಕಾಲ ಆತ್ ನೀನು ನೋಡಿ.
ನೀನು ಮಾಡೇ ಇಲ್ಲ ಯಾವಾಗೂ.
ಇಲ್ಲ ಮಾಡಿಲ್ಲ, ಬರೀ ಅರಿ ಕೊಟ್ಟು ಕಳಿಸಿದ್ದೆ ಆಟ ಮಾಡಿ ಮಾಡಿ. ಅದು ನೀನು ಬಂದ್ಮೇಲೆ ಇಲ್ಲಿಗೆ.
ಚೆನ್ನಾಗತ್ತಲ್ಲ ಇವತ್ತು ಮಾಡಿದ್ದಂಗಾರೆ.
ಹ್ಞೂ ಎಂದು ನೀನು ನೋಡಿಲ್ಲ ಮಾಡಿದ್ದು ಪಾಪ.
ಬಾಟ್ಲಿ ತುಂಬ್ತಿ ಅಂತ ತಿಳ್ಕೊ ಡಬ್ಬಕ್ಕೆ. ಈ ನೀವು ಡಬ್ಬಕ್ಕೆ ತುಂಬಿಡೋದಾದ್ರೆ ಇದ್ರ ಮೇಲೆ ಹಿಂಗೆ ಎಣ್ಣೆ ನಿಲ್ಬೇಕು.
ಹ್ಞೂ
ಡಬ್ಬಕ್ಕೆ ತುಂಬಿಟ್ಕ ಹಾಂ ಎರಡು ತಿಂಗಳು ಇರುತ್ತೆ.
ಇದ್ರ ಮೇಲೆ. ಹ್ಞೂ ಹಾಂ
ಎಣ್ಣೆ ಕಾಯಿಸಿ ತಣ್ಣಗೆ ಮಾಡಿ ಅದ್ರಾಗ ಹಿಂಗೆ ಹಾಕಿ ಹಾಕ್ರಿ ಎಣ್ಣೆ ಸುರಿವಾಗ.
ಹ್ಞೂ
ಈಗ ಐತಲ್ಲ ಇವತ್ತು ಊಟ ಮಾಡ್ತೀರಿ, ಎಣ್ಣೆ ಮೀಡಿಯಮ್ಮಾಗಿ ಹಾಕಿದ್ದೀನಿ.
ಹ್ಞೂ
ಆಮೇಲೆ ಐತಲ್ಲ ಶೇಂಗಾ ಕಡಲೆ ನಿಮಗೆ ಇಷ್ಟ ಬಂದಷ್ಟು ಹಾಕೊಳ್ರಿ.
ಹ್ಞೂ
ಈಗ ಏನೇನು ಹಾಕಿದ್ದೀನಿ ಅಂತ ನಿಮಗೆ ತೋರಿಸಿನಿ, ನೀವು ಊಟ ಮಾಡಿ ಹೇಳ್ರಿ.
ಹ್ಞೂ
ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು.
ಹ್ಞೂ
ಬನ್ನಿರಿ ಊಟಕ್ಕೆ ಬನ್ನಿರಿ ಎಲ್ಲರೂ. ಟೊಮಟೊ ಚಟ್ನಿ, ಟೊಮಟೊ ಗೊಜ್ಜು, ಟೊಮಟೊ ಚಟ್ನಿ ಅಂತ ಹೇಳ್ತೀವಿ.
ಹ್ಞೂ
ಆಮೇಲೆ ಏನೋ ಚಪ ರೊಟ್ಟಿ, ಜೋಳದ ರೊಟ್ಟಿ, ಜೋಳದ ರೊಟ್ಟಿ, ಬಿಸಿ ಬಿಸಿ ಅನ್ನ, ತುಪ್ಪ ಉಣ್ಣೋರಿಗೆ ತುಪ್ಪ, ತುಪ್ಪ ಅನ್ನ ಅಂತ ನೀನು ರೊಟ್ಟಿ ಬೇಡ ಚಪಾತಿ ಬೇಡ ಹಂಗೆ ಉಣ್ತೀರಿ.
ನಮ್ಮನೇಲಿ ಎಲ್ರಿಗೂ ತುಂಬ ಇಷ್ಟ ಇದು. ಹ್ಞೂ ತುಪ್ಪ. ಹ್ಞೂ ಹೌದು.
ಭಾಳ ಚೆನ್ನಾಗಿರುತ್ತೆ. ಬನ್ನಿರಿ ಎಲ್ಲರೂ ಊಟಕ್ಕೆ.
ಹ್ಞೂ.
ನಮಸ್ಕಾರ.